ಏನೋ ನೀನ್ ಹಿಂಗ್ ಬರ್ತಿದ್ಯಾ? ಇಲ್ಲಿ ನೋಡು ಯಪ್ಪ. ಚೆನ್ನಾಗಿದ್ಯಾ?
ಒಳ್ಳೆ ದೊಂಬರಾಟ ಆಡೋರ್ ತರ ಕಾಣಿಸ್ತಾವಳೆ.
ಈ ತರ ಎಲ್ಲ ಡೌ ಕಚ್ಚಿಸ್ಬೇಡ ವಿಕಿರಣ.
ನನ್ನ ಹಣೆ ಬರನೇ ಸರಿ ಇಲ್ಲ, ಅದಕ್ಕೋಸ್ಕರ ನಿದ್ದೆ ಬರ್ತಾ ಇದ್ರು ನೋಡಿ ನನ್ನ ಕಣ್ಣೆಲ್ಲ ಹೋಗ್ಬಿಡೈತೆ, ಆದ್ರೂ ಬಂದಿದ್ದೀನಿ. ನಾನು ಮಲ್ಕೋಬೇಕು, ಬಾಯ್.
ರೋಡಲ್ಲೇ ಮಲ್ಕ ಹೊಡ್ತಾನೆ ಅವನು.
Hello guys, welcome back to Veekshitha Puttaswamy channel. ಏನಂತಂದ್ರೆ ಇವತ್ತು ಇವಳು ಬಟ್ಟೆ ತಗೋಬೇಕು ಅಂದ್ಬಿಟ್ಟು ಕರ್ಕೊ ಬಂದಿದ್ದಾಳೆ.
ಆಫ್ಟರ್ ಲಾಂಗ್ ಟೈಮ್ ನಾನು ನಮ್ಮಣ್ಣ ಶಾಪಿಂಗ್ ಬಂದಿದ್ದೀವಿ.
ಏನಂತಂದ್ರೆ ಫಾರ್ಮಲ್ಸ್ ತಗೊಳಕ್ಕೂ ಇವಳಿಗೆ ಐಡಿಯಾ ಇಲ್ಲ, ಸೊ that ಅದಕ್ಕೋಸ್ಕರ ನನ್ನೇ ಕರ್ಕೊಂಡು ಬರ್ತಾಳೆ.
ಐಡಿಯಾ ಇದೆ.
ಏನ್ ಮಾಡೋದು,
ಸುಳ್ಳು ಸುಳ್ಳು ಸುಳ್ಳು. ಈ ತರ ಎಲ್ಲ ಡೌ ಕಚ್ಚಿಸ್ಬೇಡ ವಿಕಿರಣ.
ನನ್ನ ಹಣೆ ಬರನೇ ಸರಿ ಇಲ್ಲ, ಅದಕ್ಕೋಸ್ಕರ ನಿದ್ದೆ ಬರ್ತಾ ಇದ್ರು ನೋಡಿ ನನ್ನ ಕಣ್ಣೆಲ್ಲ ಹೋಗ್ಬಿಡೈತೆ, ಆದ್ರೂ ಬಂದಿದ್ದೀನಿ. ಆ್ಯಕ್ಚುಲಿ ಬೇಗ ಕೆಲಸ ಮುಗಿಸ್ಬಿಟ್ಟು ನಾನು ಹೋಗ್ಬೇಕಿಲ್ಲ, ನನ್ನ ಕಣ್ಣು ಹೊಂಟೈತಿದೆ. ಹ್ಞೂ
ಹ್ಮ್ ಆದ್ರೆ ಅರ್ಥ ಅರ್ಥ ಆಗ್ಲಿಲ್ಲ ಯಾವ ತರ ಕಣ್ಣು ಹೋಗುತ್ತೆ. ನಾವ್ಯಾಕೆ ಆ ಕಡೆ ಮೆನ್ಸ್ ಕಡೆ ಹೋಗ್ತಿದೀವಿ, ನಾನು ವುಮೆನ್ಸ್ ಕಡೆ ಹೋಗ್ಬೇಕು.
ಅಂದರೆ ನಿದ್ದೆ ಬರುತ್ತೆ ಅಂತ ಅಂದ್ಬಿಟ್ಟು thank you guys, welcome again. ಈಗ ನಾವು ಏನೇನು ಮಾಡ್ತೀವಿ ಅಂದ್ಬಿಟ್ಟು ಇವಳು ತೋರಿಸ್ತಾಳೆ. Thank you, ಧನ್ಯವಾದಗಳು.
ಗೈಸ್, ಇದು ಯಾವ್ದೋ ಒಂದ್ ಕೈಗಿಡ್ಸ್ಬಿಟ್ಟು ನಿಲ್ಸೋನೆ, ಇದನ್ನ ಹಾಕೋ ಟ್ರೈ ಮಾಡು ಅಂತ ಹೇಳ್ಬಿಟ್ಟು ಇದೊಂದು ಬೇರೆ
ಇದನ್ನ ತಗೊಳ್ಳೇಬೇಕು ನೀನೇನೇ ಆದ್ರೂ.
ಇದನ್ ಬೇರೆ ಕೊಟ್ಟವನೆ ತಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು. ವಿಕಿರಣ ಎಲ್ಲ ಎಕ್ಸ್ಟ್ರಾ ಸ್ಮಾಲು ಕಣಪ್ಪ.
ಎಕ್ಸ್ಟ್ರಾ ಸ್ಮಾಲ್
ಹಾ ಅದೇ, ಅದಕ್ಕಿಂತ ಜಾಸ್ತಿ ಸೈಜ್ ಎಲ್ಲ ತಗೋಬಿಡ, ನನ್ಗೆ ಹಿಡಿಯಲ್ಲ. ಹ್ಮ್ ಈ ತರ ಇಡಿಸ್ಬಿಟ್ಟು ನಿಲ್ಸೋನೆ, ಇದೇನ್ ಮಾಡ್ತಾನೋ ಒಂದು ಗೊತ್ತಿಲ್ಲ. ಒಟ್ನಲ್ಲಿ ನಾನ್ ಚೆನ್ನಾಗ್ ಕಾಣ್ಬೇಕು ಹಂಗ್ ನೋಡು, ಸೆಲೆಕ್ಟ್ ಮಾಡು. ಆಕ್ಚುಲಿ ಇದು ಸೆಟ್ ಚೆನ್ನಾಗಿದೆ ಒಂದೇ, ಬಟ್ ಈಗ ತಗೊಳ್ಳೋ ಐಡಿಯಾದಲ್ಲಿಲ್ಲ. ತಗೋಬೇಕಾದ್ರೆ ನಾನೇ ಬಂದ್ ಹಾಕತೀನಿ. ಗೈಸ್, ನಮ್ಮ ಅಣ್ಣನ ಜೊತೆ ಬಂದ್ರೆ ಹಿಂಗೆ ಸುಮ್ ಸುತ್ತಿಸ್ತಾನೆ. ಅವನಿಂದೆ ನಾನು ನಾಯಿ ಮರಿ ತರ ಓಡಾಡ್ತಾ ಇರ್ಬೇಕು.
ನಮ್ಮ ಮಗ
ಆಗ್ಲೇ ಇಷ್ಟು ಮೂರನ್ ಕೊಟ್ಟಿದ್ದೇನೆ, ಟ್ರಯಲ್ ಮಾಡ್ಬೇಕು. ಅದ್ ಬಿಟ್ಟು ಇನ್ನೂ ಹುಡುಕ್ತಾ ಇದ್ದಾನೆ. ಇವ್ನ್ ಬಂದ್ರೆ ನನ್ಗೆ ಒಂದ್ ರೇಂಜ್ಗೆ ಹೆಡ್ಡೇಕ್ ಕಮ್ಮಿ ಆಗುತ್ತೆ ಶಾಪಿಂಗ್ ಮಾಡೋದ್ರಲ್ಲಿ. ಯಾಕಂದ್ರೆ ಇವನೇ ಎಲ್ಲ ನನಗೆ ಸೆಲೆಕ್ಟ್ ಮಾಡ್ತಾನೆ. ಇವ್ ನೋಡಿ ಇನ್ನೊಂದು ಟೈ ಮಾಡ್ಬಿಟ್ಟು ಮಾಡ್ಬೋದು, ಕೊಡು ನೋಡದ.
ಇದು ಹಾಕ್ಬೋದಾ? ಅಲ್ಲ, ಫಾರ್ ಹಾಕ್ಬೋದಾ ನಿಮ್ದ್ರಲ್ಲಿ ಅಂತ ಕೇಳ್ತಾ ಇರೋದು.
ತೋರಿಸ್ತೀನಿ ರೀ ಗೈಸ್ ಯಾವುದು ಅಂತ. ಇದನ್ನ ಇವನು ತೋರಿಸ್ತಾ ಇದ್ದಾನೆ ಟ್ರೈ ಮಾಡು ಅಂತ. ಟ್ರೈ ಮಾಡ್ತೀನಿ ಬಿಡು, ಅದನ್ನ ನೋಡ್ಬಿಟ್ಟು ಹೆಂಗ್ ಬರುತ್ತೆ ಆಮೇಲೆ ನೋಡೋದ.
ಹೋಗ್ತಾ ಇದ್ದಾಳೆ ಗೈಸ್. ಗೈಸ್ ಈ ತರ ಟ್ರೈ ಮಾಡ್ಕೊ ಬಂದ್ಬಿಟ್ಟು ನಿಂತವಳೆ, ಹಿಂಗ್ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು.
ಚೆನ್ನಾಗಿದ್ಯಾ?
ಒಳ್ಳೆ ದೊಂಬರಾಟ ಆಡೋರ್ ತರ ಕಾಣಿಸ್ತವಳೆ.
ನಿಜ ಹೇಳು.
ಚೆನ್ನಾಗಿದೆ,
ಇದು ಟಾಪ್ ಇನ್ನೊಂದ್ ನೆಕ್ಸ್ಟ್ ಸೈಜ್ ತಗೋಬೇಕಾ ಅಥವಾ ಇದೇ ಕರೆಕ್ಟ್ ಇದೆಯಾ?
ಸಾಕು.
ನನಗ್ ಪರ್ಫೆಕ್ಟ್ ಆಗಿದೆ.
ಹ್ಞೂ ಪರ್ಫೆಕ್ಟ್, ಸಾಕು,
ಇದಕ್ಕೇನೆ ಬ್ಲ್ಯಾಕ್ ಟಾಪು ಸೂಟ್ ಆಗೋದು ಇದೇ ಕಲರ್ಗೆ.
ಸಾಗುತ್ತೆ ಆಗುತ್ತೆ. ಇದೇ ಪ್ಯಾಂಟ್ಗೆ ಒಂದು ಟಾಪ್ ಚೇಂಜ್ ಮಾಡ್ಕೊಂಡು ಬಂದವಳೆ, ಅದಕ್ಕೆ ಪ್ಯಾಂಟ್ ತೋರಿಸ್ತಾ ಇಲ್ಲ. ಚೆನ್ನಾಗಿದೆ ಇದು, ಇದು ಚೆನ್ನಾಗಿದೆ.
ಇದೆಯಾ? ಇಲ್ಲ, ವ್ಯಾಲೆಟ್ ಪರ್ಸ್ ಸರಿಗಿದ್ಯಾ?
ಹಾಂ ಇದು ಚೆನ್ನಾಗಿದೆ.
ಆ ವೈಟು? ಹಲೋ, ಅಯ್ಯ ಆಯ್ ನಿಶಾಕ್ಕ.
ಏನಿಲ್ಲ, ಇವಳಿಗೆ ಇದು ಇಷ್ಟ ಆಗ್ಲಿಲ್ವಂತೆ ಪ್ಯಾಂಟು, ಅದಕ್ಕೇನೆ ತೋರಿಸ್ಬಿಡು ಅಂತ ಹೇಳುದು, ಅದಕ್ಕೆ ತೋರಿಸ್ತಾ ಇದ್ದೀನಿ.
ಗೈಸ್, ಇದೇ ವೈಟ್.
ಹಾಯ್.
ಇಲ್ಲಿ ನಮ್ ನಿಶಾಕ ಅಂತ ಇದ್ದಾರೆ ಗೊತ್ತಿರೋರು, ಪಾಪ ನಗ್ತವ್ರೆ ನಾನು ವ್ಲಾಗ್ ಮಾಡ್ತಿದ್ರೆ.
ಹ್ಞೂ,
ತೋರ್ಸಿಲ್ಲ ಬಿಡಿ.
ನಿದ್ದೆ ಬರೋ ಸಂದರ್ಭದಲ್ಲಿ ಈ ಥರ ಕರ್ಕ ಬಂದ್ಬಿಟ್ಟು ಮಾಡಿಸ್ತವಳೆ. ನಾನು ವಿಡಿಯೋ ನೆಟ್ಟಿಗೆ ಹಿಡಿತಾ ಇದ್ದೀನಿ ಇಲ್ಲಿ ಅನ್ನೋದು ಗೊತ್ತಾಯ್ತಾ ಇಲ್ಲ, ಏನೋ ಮಾಡಿದೀನಿ.
ನಂಗೆ ಇಷ್ಟ ಆಗ್ಲಿಲ್ಲ, ಅದಕ್ಕೆ ಆ ಪ್ಯಾಂಟು ಮತ್ತೆ ಆ ಟಾಪ್ಗೆ ಫಿಕ್ಸ್ ಆಯ್ತು.
ಹಾಂ,
ಈಗ I'll be back.
ಧನ್ಯವಾದಗಳು.
ಗೈಸ್, ಯಾವಾಗ್ಲೂ ಹೆಸ್ರಿಗಷ್ಟೇ ನಾನ್ ಶಾಪಿಂಗ್ ಅಂತ ಕರ್ಕೊ ಬರ್ತೀನಿ.
ಯಾ,
ನಾನ್ ಕರ್ಕ ಬಂದಾಗ ಇವ್ನು ಅಟ್ಲೀಸ್ಟ್ ಒಂದಲ್ಲ ಎರಡ್ ಸತ ಆದ್ರೂನು ಮೆನ್ಸ್ ವೇರ್ ಹತ್ರ ಹೋಗ್ಲಿಲ್ಲ ಅಂದ್ರೆ ಇವ್ನಿಗೆ ಸಮಾಧಾನ ಆಗಲ್ಲ. ಆದ್ರೆ ನಿಂಗೇನು ಕೊಡ್ಸಲ್ಲ, ಯೋಚನೆ ಮಾಡ್ಬೇಡ, ನಿಂಗೆ ಇಷ್ಟ ಆದ್ರೂನುವೆ. ಆಯ್ತಾ? ಹಾ, ಹಿಂಗೆ ಹೇಳ್ತೀನಿ.
thank you guys.
ಆಮೇಲೆ ಅವ್ನ್ ಆಡೋದ್ ನೋಡ್ಬಿಟ್ಟು ನಾನೇ ಕೊಡ್ಸಿರ್ತೀನಿ ಗೈಸ್.
ಅವಳೇ ಕೊಡಿಸ್ತಾಳೆ, ಅವಳು ಅದು ಅವಳ ದೊಡ್ಡ ಗುಣ, ದೊಡ್ಡ ಸ್ಥಿತಿ. ಆಕ್ಚುಲಿ ಗೈಸ್ ಏನಂತಂದ್ರೆ ಇಲ್ಲಿ ಮುಗೀತು. ಈಗ ಇವಳಿಗೆ ಇಷ್ಟಪಟ್ಟಿದ್ರಲ್ಲಿ ಒಂದೆರಡು ಸಿಕ್ತು, ಅದಾದ್ಮೇಲಿಂದ ಇನ್ನೂ ಸ್ವಲ್ಪ ಶಾಪಿಂಗ್ ಇದೆ, ಅದಕ್ಕೆ ಬೆಡ್ ಸೈಡ್ಗೆ ಹೋಗುವಂತ ನಮ್ಮ ನೆಕ್ಸ್ಟ್ ಪಯಣ.
ಜುಡಿಯೋದಲ್ಲಿ ಮುಗೀತು. ಈಗ ನನ್ ಸ್ನಿಕ್ಕರ್ಸ್ ತಗೋಬೇಕು. ವೆಸ್ಟ್ ಸೈಡ್ ಅವ್ರ ಮ್ಯಾಕ್ಸ್ ಎರಡು ಅಕ್ಕಪಕ್ಕನೇ ಇದೆ, ಹಂಗಾಗಿ ಎರಡರಲ್ಲೂ ಹೋಗೋದ ಅಂತ.
ಎಲ್ಲಿ ಎರಡು ಕಡೆನೂ ಹೋಗ್ಬಿಟ್ಟು ಒಂದ್ ರೌಂಡ್ ನೋಡ್ಕೊಂಡ್ ಬರ್ತೀವಿ, ಯಾಕಂದ್ರೆ ಈ ಮೂದೇವಿಗಂತೂ ಗೊತ್ತಾಯ್ತಾ ಇಲ್ಲ.
ಹ್ಮ್ ಏನ್ ಖುಷಿ ಅಂತಂದ್ರೆ ಇವನಂತೂ ಏನು ತಗೊಂಡಿಲ್ಲ ಇವತ್ತು ಜುಡಿಯೋದಲ್ಲಿ, ಅದೇ ಬಹಳ ಖುಷಿ. ಯಾಕಂದ್ರೆ ಹಬ್ಬದ ದಿನ ಹೋಗ್ಬಿಟ್ಟು ತಗೊಂಡವ್ನೆ ನಮ್ಮಪ್ಪ ಕೊಡ್ಸಿರೋದು.
ಆಕ್ಚುಲಿ ಬೆಡ್ ಸೈಡ್ಗೆ ಹೋಯ್ತಾ ಇರೋದು ಅದಕ್ಕೇನೆ. Thank you, ಧನ್ಯವಾದಗಳು.
ಇಲ್ಲ ಏನೋ ನೀನ್ ಹಿಂಗ್ ಬರ್ತಿದ್ಯಾ ಇಲ್ ನೋಡು ಯಪ್ಪ. ಗೈಸ್, ಇದು ಬಳ್ಳಾಳ್ ಸರ್ಕಲ್ ಅಲ್ಲಿ ನಮ್ಮ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚು ಮಾಡಿದ್ದಾರೆ. ಹಾಗೆ ಈ ಕಡೆ ಬಂದ್ರೆ ನಮ್ ಬುದ್ಧ, ಮಹಾವೀರ್ ಬುದ್ಧ ಅವ್ರನ್ನು ಕೂಡ ಮಾಡಿದ್ದಾರೆ. ಅಲ್ಲಿ ಬಸವಣ್ಣ ಅವರು. ತುಂಬಾ ದೂರದಲ್ಲಿ ಇದೀನಿ, ಆದ್ರೂ ಝೂಮ್ ಅಲ್ಲಿ ತೋರಿಸ್ತಾ ಇದೀನಿ ನೋಡಿ. Just now we reach West Side in Kuvempu Nagar. ಇವನ್ನೆಲ್ಲಾದ್ರೂ video. ಏ ಇರೋ ವಿಕಿರಣ, ಈತ ಈ ಕಡೆಯಿಂದ ಚೆನ್ನಾಗ್ ಕಾಣಿಸ್ತಾ ಇದೆಯಾ ಕಣೋ, ಮಾತಾಡೋ. ಹಾ,
Actually guys, we came to West Side to shop something new. ಅಂದ್ರೆ ಹೊಸದಾಗಿ ಏನೋ ತಗೊಳಕ್ಕೆ ಅಂತ ಬಂದಿದೀವಿ. ಇಂಗ್ಲೀಷಲ್ಲಿ ಮಾತಾಡಿದ್ರೆ ತಪ್ಪಾಯ್ತು, ಕ್ಷಮೆ.
ಇಲ್ಲಿ ಬಂದ್ರು ಲೇಡೀಸ್ ಸೆಕ್ಷನ್ ಅಲ್ಲಿ ಪಾಪ ನಮ್ಮ ಅಣ್ಣನೇ ಹುಡ್ಕೊಡ್ತಾನೆ ನನ್ಗೆ, ಟ್ರೈ ಮಾಡು ಅಂತ ಹೇಳಿ ಇದನ್ ಕೊಟ್ಟಿದ್ದಾನೆ. ಎಕ್ಸಸ್ ಇಷ್ಟು ದೊಡ್ಡದಾಗಿ ಕಾಣಿಸ್ತೈತಲ್ಲ. ಹ್ಮ್
ಇದೆರಡರಲ್ಲಿ ಯಾವ್ದಾರ ಒಂದು.
ಓಕೆ.
ಆಕ್ಚುಲಿ ಗೈಸ್, ಅದು ವರ್ತ್ ಇಲ್ಲ ಅಷ್ಟು ಪ್ರೈಸ್ ಅಂತ ಅಂದ್ಬಿಟ್ಟು ವೀಕ್ಷಿತ ಬೇಡ ಅಂತ ಹೇಳ್ಬಿಟ್ಲು.
ಹ್ಮ್ ಅಷ್ಟು ಇದಕ್ಕೇನೆ ತೌಸಂಡ್ ಫೈವ್ ಹಂಡ್ರೆಡ್ ನಂಗೇನೋ ವೇಸ್ಟ್ ಆಫ್ ಮನಿ ಅಂತ ಅನ್ನಿಸ್ತು.
ಅದಕ್ಕೋಸ್ಕರ ಅಲ್ಲೇ ಇಟ್ಬಿಟ್ಟು ನಾವು ಮೇನ್ ಸೆಕ್ಷನಲ್ಲಿ ಬಂದಿದ್ದೀವಿ. ಹೌದು, ಮೇನ್ ಸೆಕ್ಷನಲ್ಲಿ ಬಂದಿದ್ದೀವಿ.
ಇದು ಮೆನ್ಸ್ ಅಲ್ಲ ಕಣೋ, ವುಮೆನ್ಸು.
ಇಲ್ಲ, ಇದು ಮೆನ್ಸ.
ವುಮೆನ್ಸ್ಗೆ ಬಂದಿದ್ಯಾ ಟ್ರೆಡಿಷ್ನಲ್ ವೇರ್ಗೆ. ಬಾ, ಇನ್ನೂ ನೆಕ್ಸ್ಟ್ ವೇರ್ಗೆ ಹೋಗ್ಬೇಕು.
ಇನ್ನೂ ಒಂದು ಫ್ಲೋರ್ ಮೇಲ್ಗಡೆ ಹೋಗ್ಬೇಕು,
ಎಲ್ಲೋ ಇದೆ ಪ್ಯಾಂಟ್ಸ್ಗಳು ನೋಡು.
ಬೇಡ ಬಾ.
ಹ್ಮ್
ಅದಕ್ಕೆ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಇನ್ನೊಂದು ಫ್ಲೋರು ನೋಡಿಕೊಂಡು ಅಲ್ಲಿ ಇಷ್ಟ ಆದರೆ ಅಲ್ಲಿ ತಗೊಂಡು ಬರಬೇಕು.
ಬರ್ತೀವಿ. ಇವನು ಯಾವ್ದೋ ಒಂದು ಪ್ಯಾಂಟ್ ಹುಡುಕ್ತವನೆ, ಇನ್ನೊಂದಿದೆ ಬಾವಿ ಕೆಣ. ಆ ಪ್ಯಾಂಟ್ ಅವನಿಗೆ ಸಿಕ್ಬಿಟ್ರೆ
ಖುಷಿಯಾಗಿ ನಾವು ಇರ್ಬೋದು.
ಖುಷಿಯಾಗಿ ಹೋಗ್ತಾನೆ.
ಇಲ್ಲಾಂದ್ರೆ ನಾವು
ಇಲ್ಲಾಂದ್ರೆ ಮ್ಯಾಕ್ಸ್ ಕಡೆಗೆ ಪಯಣ ಹೋಗ್ತೀವಿ, ಇಲ್ಲ ಡಿ ಆರ್ ಸಿ ಕಡೆ ಹೋಗ್ತೀವಿ ಕೆ ಟ್ವೆಲ್ಗೆ.
ಹ್ಯಾಬಿಟೆಟ್ ಹತ್ರ ಹೋಗ್ಬೇಕು.
ಡಿ ಆರ್ ಸಿ ಅಂದ್ರೆ ಅರ್ಥ ಆಗುತ್ತೆ. Peoples will understood.
People peoples ಅಲ್ಲ, ಪೀಪಲ್ People peoples ಅಲ್ಲ.
Peoples ಕಣೋ, ಪೀಪಲ್ಸ್ ಜನರು. Okay, whatever.
ಧನ್ಯವಾದಗಳು.
Guys, we arrived K A twelve. ಇವನು ಆಲ್ಮೋಸ್ಟ್ ಇಲ್ಲೇ ಪರ್ಚೇಸ್ ಮಾಡೋದು. ಫಂಕಿ ಕಲೆಕ್ಷನ್ಸ್ ಇರುತ್ತೆ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡು ಬರ್ತಾನೆ. ನೋಡ್ದ, ಅವ್ನು ಎಕ್ಸ್ಪೆಕ್ಟ್ ಮಾಡೋ ಥರ ಪ್ಯಾಂಟ್ ಸಿಗುತ್ತಾ ಅಂತ. ಸಿಗುತ್ತೆ ಅನ್ಕೊಂಡಿದ್ಯಾ ವಿಕಿರಣ? ನೋಡ್ದ ನೋಡ್ದ, ಸಿಕ್ಕಿದ್ರೆ ತೋರಿಸ್ತೀನಿ.
ದೊಡ್ಡದು ಸಾಕಾ? ಸಾಕಲ್ವಾ? ಬೇಡ ಬೇಡ, ಸಾಕು. ಆಲ್ರೆಡಿ ಎಲ್ಲ ಹೇಳಿದ್ದೀನಿ.
ಗೈಸ್, ಏನಾಯ್ತು ಅಂತಂದ್ರೆ ನಮ್ಮ ಅಣ್ಣನ ಜೊತೆ ಕರ್ಕ ಬಂದಿದ್ರೆ ಒಂದೊಂದಲ್ಲ ಇವಂದು ನಸೀಬ್ ಬ್ಯಾಡ್ ಲಕ್ ಅಂದ್ರೆ ಬ್ಯಾಡ್ ಲಕ್.
Mike ಪ್ರಾಬ್ಲಮ್ ಆಗೋಗಿದೆ.
ನನ್ನ ಮೈಕು ಪ್ರಾಬ್ಲಮ್ ಆಗಿದೆ ಗೈಸ್.
ಸೊ ಕಿರ್ಚಾಡ್ಕೊಂಡು ಹೇಳ್ತಾ ಇದ್ದೀನಿ, ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟು ಇವಾಗ ವರ್ಕ್ ಆಗ್ತಾ ಇಲ್ಲ ಅದು.
ಹ್ಮ್
ಆದ್ದರಿಂದ ಕೇಳ್ಸಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು.
ಸೊ ವಾಯ್ಸ್ ಕೇಳ್ಸಲ್ಲ, ಅದಕ್ಕೆ ಇಷ್ಟು ಬೇಗ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ.
ಎಂಡ್ ಮಾಡ್ತಾ ಇದ್ದೀವಿ.
ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳಲ್ಲಿ ವಾಯ್ಸೇ ಕೇಳಿಸಿಲ್ಲ, ನೋಡಬೇಕು ಅದು ಯಾವ್ಯಾವ ಕ್ಲಿಪ್ಪಿಂಗ್ ವಾಯ್ಸ್ ಹೋಗಿದೆ ಅಂತ. ಆದಷ್ಟು ಟ್ರೈ ಮಾಡ್ತೀನಿ ಗೈಸ್ ಅದನ್ನೇನಾದ್ರು ಕವರ್ ಅಪ್ ಮಾಡೋದಿಕ್ಕೆ. Thank you for watching my vlog. Subscribe my YouTube channel. Tata, bye bye.
ಎಲ್ಲರೂ ಆರಾಮಾಗಿ ಊಟ ಮಾಡ್ಕೊಂಡು ನಿದ್ದೆ ಮಾಡಿ. ನಾನು ಮಲ್ಕೋಬೇಕು. Bye, good night.
ರೋಡಲ್ಲೇ ಮಲ್ಕ ಹೊಡ್ತಾನೆ ಅವನು. ಹಾಂ.